ಬಂದಮೇಲೆ ಊಟ ಎಲ್ಲ ಮಾಡಿದ್ವಿ. ಇವಾಗ ನೈನ್ ಥರ್ಟಿ, ಮಲ್ಕೋತಾ ಇದ್ದೀವಿ. ನಮ್ಮ ಅಮ್ಮಗೆ ಇನ್ನೊಂದು ಭಯ ಏನಂದರೆ, ಈ ಡೋರ್ ಆ ಕಡೆನೇ ಜನರಲ್ ಕೋಚ್ ಇದೆ, ಜನರಲ್ ಬೋಗಿ. ಅಲ್ಲಿಂದ ಎಲ್ಲ ಅದು ಡೋರ್ ಓಪನ್ ಇದೆ, ಅದು ಮಿಡಲಲ್ಲಿರೋದು. ಡೆಕೋರೇಟ್ ಮಾಡಲಿಲ್ಲ ನೀವು? ಉಳಿದು ಇಷ್ಟು?
ಮಾಡಿದ್ವಿ.
ಹಾಂ, ಇದಿಷ್ಟು ಎಲ್ಲ ಉಳಿತಾ?
ಕೊಟ್ರು ಆಮೇಲೆ ಎಲ್ಲ ಮಾಡಾಗಿತ್ತು, ಮತ್ತೆ ಕೊಟ್ಬಿಟ್ರು ಎಲ್ಲ ಟ್ರೀನ ತೆಗೆದು.
ಮಾಡಿದ್ರಿ ಮತ್ತೆ ತೆಗೆದ್ಬಿಟ್ರಾ?
ಹ್ಮ್, ಮತ್ತೆ ತೆಗಿಬೇಕಲ್ಲ, ಯಾಕೆ ಇಟ್ಕೋಬೇಕು?
ಯಾರ್ದವ್ರಿಗೆಲ್ಲ ಕೊಟ್ಬಿಟ್ರ ಸಾಮಾನು?
ಹ್ಮ್, ಫೋಟೋನು ತಕ್ಕೊಂಡಿದೀವಿ ಮ್ಯಾಮ್ ಜೊತೆ.
ಹ್ಞೂ ಹ್ಞೂ ಶೇರ್ ಮಾಡಂತ ಹೇಳೋದಿತ್ತು ಮೇಡಮ್.
ಅವ್ರು ಹಾಕ್ತಾರೆ.
Later.
ನಿನ್ನ ತಮ್ಮ ಲಗ್ನದಾಗ ಹಾಕೊಂಡಿದ್ವಿ.
ಹ್ಞೂ
ಹ್ಞೂ, ಅದು ನಿನ್ನ ಲಗ್ನದಾಗ ಹಾಕೊಂಡಿದ್ವಿ.
ನನ್ನ ಲಗ್ನದಾಗ ಹಾಕೊಂಡಿದ್ದಿ ಅಂದ್ರ
ಉಟ್ಕೊಂಡಿದ್ದಿ.
ನೀವು ಕೊಡ್ಸಿದ್ದಂತ ಹೇಳ್ರಿ ಮದ್ವೆಗೆ.
ಇಲ್ಲ, ನಾ ಕೊಡ್ಸಿಲ್ಲ.
ಹಾ,
ನಾಲ್ಕು ನಿಂಬಲ್ಲವ.
ಇದು ಅದು ಅಲ್ಲ, ಇದು ಅದಲ್ಲ,
ಇದನ್ನು ಅದೇ ಅದ, ಇದನ್ನು ಅದೇ ಅದ.
ನಂಗೆ ನೆನಪದ ಹೇಳ್ರಿ.
ಅದೇ ಹೇಳತ್ತಿಲ್ಲ, ತಂದು ಕೊಟ್ಟಿದ್ದು ನಾವು ಯಾವ ನೆನ್ಪಿಡಂಗಿಲ್ಲ.
ಇದು ಒಂದ್ ಹಿಂಟ್ ಕೊಡ್ಲಿ ನಿಮಗ.
ಬೇಡ, ಹಿಂಟು ಬೇಡ.
ಗೌರಿ ಗೌರಿ ತಂದಿದ್ದು ಇದು.
ಹ್ಞೂ, ಅದು ನಿಮ್ಮ ತಮ್ಮ ಲಗ್ನದಾಗ.
ಎಲ್ಲದ ಗೌರಿ? ಹ್ಮ್
ಹ್ಞೂ, ನಿಮ್ಮ ತಮ್ಮನ ಲಗ್ನದಾಗ ತೊಗೊಂಡಿರ್ಬೇಕು. ಎಲ್ಲರೂ ಹೊರಗೆ ಹೋಗೋ ಟೈಮ್ನಾಗೆ ಬೇರೆಯವ್ರ ಸಲಕ, ಫಂಕ್ಷನ್ ಸಲಕ ಹಾಕೊಂಡು ತಿರ್ಗಾಡ್ತೀರಿ.
ಫಂಕ್ಷನ್ದಾಗ ಹಾಕೊಳಕ
ಮನ್ಯಾಗ ಇದ್ದಾಗ ಇದು ಜೋಳಗಿ ಒಂದು ಮಾಡ್ಯಾರ, ಯಾವ ಕಂಡು ಹಿಡಿದ ನೈಟಿ ಆಯ್ತು, ಇಪ್ಪತ್ನಾಲ್ಕು ಗಂಟೆ night ಹಾಕೊಂಡು ತಿರ್ಗಾಡೋದು.
ಇವೆಲ್ಲ ಫಂಕ್ಷನ್ದಾಗೆ ಹಾಕೋತಾರ್ರಿ, ಮನೇಲೆಲ್ಲ ಇಂಥವ್ ಹಾಕೊಂಡ್ ನಿಂದಿರ್ತಾರ.
ಏ
ನಾನು ಸೀರಿಯಲ್ದು ಇದು ಇದ್ದೀನಿ, ರಿಚ್ ಪರ್ಸನ್, ಇಂಥವ್ ಹಾಕೊಂಡ್ ನಿಂದ್ರಕ
ಓ ಇಲ್ಲ ಇಲ್ಲ ಇಲ್ಲ. ನೀವು ಪಾಪ ಯಾಕೆ ರಿಚ್ ಆತೀರಿ? ಗತಿಗೆಟ್ಟವ್ರು ಇದ್ರು ನೋಡಿ.
ಯಾರು ಹಾಕೊಳಲ್ಲ. ಎಂತ ರಿಚ್ ಇದ್ದವ್ರು ಮನ್ಯಾಗ ಇಂಥವ್ ಹಾಕೊಳಲ್ಲ.
ಅದೇ ಹೇಳತ್ತೀನಿ ನಾನು, ಯಾರೂ ಹಾಕೊಳ್ಳಲ್ಲ.
ಹಾ, ಅವ್ರ ಶೂಟಿಂಗ್ಸ್ ಎಲ್ಲ ಹಾಕೊಂಡಿರ್ತಾರ ಅಷ್ಟೇ.
ಗಂಡ ಆಫೀಸ್ಗೆ ಹೋಗಿರ್ತಾನ, ಎಲ್ಲ ದುಡಿಲಾಕ ಹೋಗಿರ್ತಾನ, ಎಲ್ಲಿಗಾರ ಹೊರಗೆ ಹೋಗೋದಿತ್ತು ಅಂದ್ರೆ ಹಾಕೊಂಡು ತಿರ್ಗಾಡೋದು.
ಛೇ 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 ಛೇ.
ಎರಡು ಮೂರು ದಿನದಾಗ ಮಾಡ್ತಾರೆ.
ನಾ ಪ್ರೂಫ್ ಬೇಕಲ್ಲ ನೀವು ಮತ್ತೆ ಆಮೇಲೆ ತೋರ್ಸಕ್, ಅದಕ್ಕೆ ತಕೊಲತ್ತೀನಿ.
ಬಕೆಟ್ ಅಂದ್ರೆ ಗೊತ್ತೇ ಆಗ್ತದೆ.
ಇನ್ನ ಎರಡು ಕೊಡಿಸ್ಬೇಕು ಮಲ್ಲ ಇಂಥವು.
Later.
ಹ್ಞೂ ಟೈಮಿನ ಮೇಲೆ ಹೋಗುತ್ತೆ ರೀ. ಸೊ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಮಕ್ಕಳೆಲ್ಲ ಲಗೇಜ್ ತೊಗೊಂಡು ಕೆಳಗೆ ಹೋಗಿದ್ದಾರೆ, ಅಮ್ಮನೂ ಕೆಳಗಡೆ ಇದ್ದಾಳೆ. ಇವರು ಕ್ಯಾಬ್ ಬುಕ್ ಮಾಡ್ತಾ ಇದ್ದಾರೆ. ಇವಾಗ ಹೊರಡ್ತಾ ಇದ್ದೀವಿ. ಟ್ರೈನು ಏಳುವರೆಗಿದೆ ರೀ.
ಹ್ಞೂ
ಹ್ಞೂ, ಏಳುವರೆಗೆ ಟ್ರೈನ್ ಇದೆ ನಮ್ಮದು. ಸಿಗ್ತೀನಿ ಆಮೇಲೆ ಟ್ರೈನ್ ಮೇಲೆ.
ಇದೇನು ಎರಡು ಇಲ್ಲೇನಾ?
ಹಾಂ, ಅದು ಅಲ್ಲೇ ಇಡೋದು, ತೊಗೊಳ್ಳೋದಿಲ್ಲ. ಸೊ ಆಮೇಲೆ ಸಿಗ್ತೀನಿ.
ಟ್ಯಾಬ್ ಮೇರೆ ದೋಸ್ತ್.
ನೀನು ಹದಿನೆಂಟು ವರ್ಷದವನಾಗು.
ಆ ಕಡೆ ಹಾಕು, ಈ ಕಡೆ ಹಾಕು.
ಅಮ್ಮ, ಅವ್ರೇನು ಹದಿನೆಂಟು ವರ್ಷದಾರ?
ಅವ್ರದ್ದು ನನಗೆ ಗೊತ್ತಿಲ್ಲ, ನಾನು ನನ್ನ ಮಗಂದಷ್ಟೇ ಹೇಳೋಳು ನಾನು, ಬೇರೆಯವ್ರದ್ದು ನನಗೆ ಗೊತ್ತಿಲ್ಲ.
ಇಲ್ಲಲ್ಲ.
ಫೋನ್ ತೊಗೊಳ್ಳೋ ವಯಸ್ಸಲ್ಲ ಪುಟ್ಟ ನಿಂದು, ಚಿಕ್ಕವನಿದೆಯಾ? ಲೈಸೆನ್ಸ್ ಜೊತೆ ಫೋನ್
ಲೈಸೆನ್ಸ್ ಆಗಿದ್ರೆ ಈಗ ಹೋಗ್ತೀನಿ
ಯಾರು ಕೊಡಲ್ಲ, ಅದ್ರದ್ದೇ ಒಂದು ಏಜ್ ಅಂತಿದೆ. ಹ್ಞೂ
ನಾ.
ಅದೊಂದು ಬ್ಯಾಗ್ ಇಟ್ಬಿಡು ಶ್ರೇಯಸ್.
ಅದು
ಹಾಂ,
ಹ್ಞೂ
ಯಾಕೆ ಈಚೆ ಸೈಡ್ ಅಂದ್ರೆ ನಿಮ್ಮ ಗಾಡಿ ಹೋಗುತ್ತಾ?
ಹ್ಞೂ ಹ್ಞೂ
ಈಚೆ ಸೈಡ್ ಅಂದ್ರೆ ಕಷ್ಟ ಆಗುತ್ತೆ ಸ್ವಲ್ಪ, ಆಚೆ ಸೈಡ್. ಹಾಂ,
ಯಲಹಂಕ.
ಇದ್ರಲ್ಲಿ ಏನಿದೆ ಏನೋ ಬಂದು ಅಲ್ಲಿ ಹೋಗ್ತೀರಿ.
ಆಯ್ತು ಆಯ್ತು, ಬಾಯ್, ಹೋಗ್ಬರ್ರಿ.
ಬೇರೆ ಬ ಬೇರೆ ಕೋಚ್,
ಬೇರೆ ಕೋಚ್, ಬೇರೆ ಸೀಟು,
ಬೇರೆ ಕೋಚಿಗೆ ಹೋಗ್ತಾ ಇದಾರ್ರಿ, ಬೇರೆ ಕೋಚಿಗೆ ಹೋಗ್ತಾ ಇದಾರೆ.
ಉದ್ದಕ್ಕಿರೋ ಸೀಟು, ಉದ್ದಕ್ಕಿರೋ ಉದ್ದಕ್ಕಿರೋದು.
ಇಲ್ಲ, ಇಲ್ಲಿ ನಮಗೆಲ್ಲ ಬಿಟ್ಟು ಬೇರೆ ಕೋಚಿಗೆ ಹೋಗ್ತಾ ಇದಾರೆ.
ಹಾಂ, ಬೇರೆ ದೇಶಕ್ಕಲ್ಲ, ಬೇರೆ ಕೋಚ್.
ಇಲ್ಲಿ ನಮಗೆಲ್ಲ ಬಿಟ್ಟು ಬೇರೆ ಕೋಚ್, ಅದೇ ಹೇಳ್ದೆ ನಾನು.
ಹಾಂ, ಏನಂತ ಒಂದು
ಫೋರ್ ತರ್ಟಿ ನಾಳೆ ಬೆಳಿಗ್ಗೆ ಎಷ್ಟು ಗಂಟೆಗೆ ಹೋಗಿ ಮುಟ್ಟೋದು?
ಕರೆಕ್ಟ್ ಟೈಮಿಗೆ ಹೊಂಟತು ಅಂದ್ರೆ ಫೋರ್ ತರ್ಟಿಗೆ ಹೋಗ್ತೀವಿ. ಈಗ ಆಲ್ರೆಡಿ ಐದು ತೋರ್ಸತ್ತು.
ಹ್ಞೂ
ಹಂಗ ಹೆಂಗ ಒಯ್ ಚಿತ್ತಾಪುರದಾಗ ಹೋಗಿತ್ತೆ ನಾವು ಮತ್ತೆ ಹಂಗೆ.
ಅಷ್ಟೇ. ಒಟ್ಟು I four ತರ್ಟಿನೇ ಅನ್ಕೊಳ್ಳೋಣ ನಾವು.
ಜಲ್ದಿ ಅಲಾರಾಮ್ ಇಡು.
ಹ್ಞೂ
ಅದು ವೇರ್ is my train ಅದಿಲ್ಲ ಅದ್ರ
ಹ್ಞೂ ಹ್ಞೂ
ಹಾಕು.
ಹಾಯ್ ಮಾಡು.
ಓಕೆ.
ಬಾಯ್ ರೀ. ಹಾಂ, ಓಕೆ, ಗುಡ್ night. ಹ್ಞೂ ಸೆವೆನ್.
ಇದು ಇದು ತೆಲುಗು ಬಿಟ್ಟು ಗೊತ್ತೇನು ತಂಗಿ?
ಯಾವುದು? ಹ್ಮ್ ಹ್ಮ್ ಹ್ಮ್
ಹಾಂ, ಅದು ಇಡ್ಬೇಕಾಗಿತ್ತು ಚಸ್ಮಾ.
ನಂದು ಅದರಲ್ಲೇ ಇಡು, ನಂದು ಅದರಲ್ಲೇ ಇಡ್ತೀನಿ.
ಹಾಂ, ಚಸ್ಮಾ.
ಚಶ್ಮಾ ಇಟ್ಕೋಬೇಕಾ ಬ್ಯಾಗಲ್ಲಿ?
ನಿಮ್ಮ ಟೆನ್ಷನ್.
ಶ್ರೇಯಸ್ ಮೇಲ್ ಮಲ್ಕೊಂಡ, ಸಮೃದ್ಧಿ ನನ್ನ ಜೊತೆ ಮಲಗ್ತಾ ಇದ್ದಾಳೆ. ಯಾಕಂದ್ರೆ ಸಮ್ ಸಮ್ಮು ಸೀಟು ಅವ್ರ ಅಮ್ಮಮ್ಮ ತಗೊಂಡಿದ್ದಾರೆ, ಅವರಪ್ಪ ಬೇರೆ ಕೋಚಿಗೆ ಹೋದ್ರು. ಸೊ ಇವಾಗ ಬಂದ್ಮೇಲೆ ಊಟ ಎಲ್ಲ ಮಾಡಿದ್ವಿ. ಇವಾಗ ನೈನ್ ಥರ್ಟಿ, ಮಲ್ಕೋತಾ ಇದೀವಿ. ನಮ್ಮ ಅಮ್ಮಗೆ ಇನ್ನೊಂದು ಭಯ ಏನಂದ್ರೆ, ಈ ಡೋರ್ ಆ ಕಡೆನೇ ಜನರಲ್ ಕೋಚ್ ಇದೆ, ಜನರಲ್ ಬೋಗಿ. ಅಲ್ಲಿಂದ ಎಲ್ಲ ಅದು ಡೋರ್ ಓಪನ್ ಇದೆ. ಅದು ಮಿಡಲ್ ಅಲ್ಲಿ ಇರೋದು, ಇದು ಈ ಕೋಚ್ಗೂ ಆ ಕೋಚ್ಗೂ ಇರೋದು ಡೋರ್ ಓಪನ್ ಆಗಿದೆ. ಅದು ನಮ್ಮಮ್ಮಗೆ ಭಯ, ಎಲ್ಲಿ ಜನರಲ್ದವರೆಲ್ಲ ಬಂದು ಇಲ್ಲಿ ಕಾಲಲ್ಲೆಲ್ಲ ಮಲ್ಕೋತಾರೇನೋ ಅಂತೇಳಿ. ಅದಕ್ಕೋಸ್ಕರ ರಾತ್ರಿ ಎಲ್ಲ ನಿದ್ದೆ ಮಾಡ್ತಾಳೋ ಇಲ್ಲೋ ಅನ್ನೋ ಗ್ಯಾರಂಟಿ ನಮ್ಗಂತೂ ಇಲ್ಲ. ಹೇಳಿದ್ರೇನೆ ಸ್ಮೈಲ್ ಮಾಡ್ತದ ಅವಳು. ಹಾ ಅಲ್ಲಮ್ಮ, ಹಾ ಮಲ್ಕೊಳಲ್ಲ ರಾತ್ರಿ ಎಲ್ಲ? ಹ್ಮ್
ನನಗೆ ಯಾವಾಗಲೂ ಟ್ರೈನ್ನಾಗ ನಿದ್ದೆ ಬರಲ್ಲ.
ಸುಳ್ಳ ಬೇಡ.
ಇಲ್ಲ.
ಯಾಕೆ ನಿದ್ದೆ ಬರ್ತಾ ಬರಲ್ಲ ಹೇಳು? ಅವ್ರು ಯಾರಾದ್ರೂ ಬಂದ್ರ?
ಆತ ಅವ್ ಅವ್ರು ಅಬ್ಜೆಕ್ಷನ್ ಮಾಡ್ಬೇಕಲ್ಲ.
ಹ್ಮ್ ಮಾಡ್ಬೇಕಲ್ಲ. ಛೇ, ಆರಾಮಾಗಿ ಮಲ್ಕೊ, ಯಾರು ಬರಲ್ಲ.
ಅಂತೂ ಇಂತೂ ಚಿತ್ತಾಪುರ್ ಬಂತು. ಐದು ಆರು ತಿಂಗಳಾದ ಮೇಲೆ ನಾವೀಗ ಹೊರ.
ಅಲ್ಲಿ ಕಿಟಕಿ ಗಿಟ್ಟಿ ನೋಡಿ ಹೊರಗೆ ಬರೆಯೋದು.
ಏನು ಮೀಟಿಂಗ್ ನಡೆದ ನಿಮ್ದು? ಅವಾಗಿನ ಮಾಮ ಕರಿತಾ ಇಲ್ಲ, ಇದಕ್ಕೆ ಹೋಗಮಂತ.
ಮಾ, ಈಗ ಸ್ಟೇಷನಿಗೆ ಬಂದ್ವಿ, ಮತ್ ಸ್ಟೇಷನ್ ಹೋಗೋದ್ರಲ್ಲಿ ಏನ್ ಯೂಸು?
ವಾಕ್ ಮಾಡಕ್ ಹೋಗ್ತೀರಿ, ಈಗ ಮನೆಗೆ ಬಂದಿರಲ್ಲ, ಈಗ ವಾಕ್ ಮಾಡಕ್ ಹೋಗ್ತೀರಿ.
ಅಮ್ಮ, ವೆಕೇಶನಿಗೆ ಬಂದ್ವಿ ಅಮ್ಮ, ವೇಟ್ ಲಾಸ್ ಜಿಮ್ಮಿಗೆ ಬಂದಿಲ್ಲ.
ನಿಂದೇನು?
ಸ್ನಾನ ಮಾಡೋದಿತ್ರಿ.
ಅವ್ನು ಡಿಸ್ಕಸ್ ಮಾಡ್ತಿದ್ದಾನೆ, ಯಾವುದು ಅಂಗಡಿ ಓಪನ್ ಇರಲ್ವಾ ಇಷ್ಟು ಬೆಳಗ್ಗೆ ಬೆಳಗ್ಗೆ. ಅವರು ಯೋಚನೆ ಮಾಡ್ತಿರ್ತಾರೆ.
ಯಾವ ಅಂಗಡಿ ಬೇಕು ನಿನಗೆ?
ಚಿಪ್ಸ್ ಅಂಗಡಿ, ಚಾಕ್ಲೇಟ್ ಅಂಗಡಿ, ಜ್ಯೂಸ್ ಅಂಗಡಿ.
ಹೆಂಡಿ ಅಂಗಡಿ.
ಅಂಗಡಿ ಯಾರು ಮಾರಲ್ಲಮ್ಮ.
ಇಲ್ಲ ಇಲ್ಲ, ಬ್ರೌನ್ ಬೇಡ.
ಅರೆ.
ಮಹೇಶ್ ಕಾಕ ಚಾಚಿ ಅಲ್ಲಿ
ಮೇಲ್ಗಡೆ ರೂಮು ಆ ಕಡೆ.
ಅವ್ರಿಗೆ ಅವ್ರಿಗೆ ಹೋಗಿ ಎಬ್ಸೋಣ.
ವರ್ಷ ಚಾಚಿ, ವರ್ಷ ಚಾಚಿ.
ಏ ಮಹೇಶ.
ನಾಳೆ ಬರ್ತಾರ ಅವ್ರನ್ನ.
ನಾಳೆ.
ಇದು ನಮ್ಮ ಮಾಮನ ಮಗನ ಮದುವೆ, ಅಂದರೆ ನಮ್ಮ ಅಣ್ಣನ, ನಮ್ಮ ಅಮ್ಮಂದು ಅಣ್ಣನ ಮಗನ ಮದುವೆದು ಬಳೆ ಶಾಸ್ತ್ರ. ಅದು ಮೊನ್ನೆನೇ ಮಾಡಿದ್ರು, ನಾನಿರಲಿಲ್ಲ. ಅದಕ್ಕೋಸ್ಕರ ನನಗೆ ಮನೇಲಿ ತೊಗೊಂಡಿಟ್ಟಿದ್ರು, ಅದನ್ನು ಕೊಟ್ಟರು. ಬಟ್ ಅದು ನನ್ನ ಸೈಜ್ ಆಗಲಿಲ್ಲ ಅದು. ಅದಕ್ಕೋಸ್ಕರ ಶಾಪಿಗೆ ಕಳಿಸಿದ್ರು, ಯಾರ್ಯಾರು ಹಾಕ್ಕೊಂಡಿರಲಿಲ್ಲ ಬಳೆ ಅವರಿಗೆ. ಸೊ ಅಲ್ಲಿ ಹೋಗಿ ಬಳೆ ಹಾಕ್ಸ್ಕೊತಾ ಇದ್ದೀವಿ. ಎಲ್ರಿಗೂ ಎಲ್ಲರೂ ಬಳೆ ಅಂದರೆ ಗ್ರೀನ್ ಬಳೆ ಹಾಕ್ಕೋತಾರೆ ಮದುವೆಗೆ. ಬಟ್ ನನಗಲ್ಲಿ ಆರೆಂಜ್ ಕಲರ್ ಇಷ್ಟ ಆಗಿತ್ತು. ಗ್ರೀನ್ ಬಳೆ ಶಾಸ್ತ್ರಕ್ಕೆ ಅಂತ ಒಂದೆರಡು ಹಾಕ್ಕೊಂಡೆ, ಹಿಂದೆ ಎರಡು ಮುಂದೆ ಎರಡು. ಅದು ಬಿಟ್ಟರೆ ಗ್ರೇ ಆರೆಂಜ್ ಬಳೆ ಹಾಕ್ಕೊಂಡೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಇನ್ನೊಂದು ಏನಂದರೆ ಗುಲ್ಬರ್ಗಾದಲ್ಲಿ ಬಳೆ ತುಂಬ ಚೆನ್ನಾಗಿ ಸಿಗುತ್ತೆ ಬೆಂಗಳೂರಿಗಿಂತ. ಇದು ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಹೋಗಬೇಕಾದ್ರೆ ಮಾಡಿರೋದದು. ಆಮೇಲೆ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಅಲ್ಲೇ ಊಟ ಮಾಡಿದೆ. ಊಟ ಮಾಡೋಷ್ಟಿಗೆ ಮಹೇಶ್ ಬಂದರು ಕರೆಯೋಕ್ಕೆ ಅಂತ. ತುಂಬ ಲೇಟಾಗಿತ್ತು ಆಲ್ರೆಡಿ. ಸೊ ಅದಕ್ಕೋಸ್ಕರ ಎಲ್ರಿಗೂ ಟಾಟಾ ಬಾಯಿ ಹೇಳಿ ಮನೆಗೆ ಹೋದೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ.